ಭಾರತದ ತಾಂತ್ರಿಕ ರಾಜಧಾನಿಯಾಗಿ ಗುರುತಿಸಿಕೊಂಡಿರುವ ಬೆಂಗಳೂರು, ಕಳೆದ ಕೆಲ ದಶಕಗಳಿಂದ ಮಾಹಿತಿ ತಂತ್ರಜ್ಞಾನ (ಐಟಿ) ಕ್ಷೇತ್ರದಲ್ಲಿ ಮಹತ್ವದ ಕೇಂದ್ರವಾಗಿದೆ. ಆದರೆ, ಕೃತಕ ಬುದ್ಧಿಮತ್ತೆ (ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ – AI) ಆಧಾರಿತ ಸ್ವಯಂಚಾಲಿತ ತಂತ್ರಜ್ಞಾನಗಳ ಈ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆಗಳನ್ನು ತರುತ್ತಿದೆ. ಕಳೆದ ವರ್ಷದಲ್ಲಿ ಮಾತ್ರ ಐವತ್ತು ಸಾವಿರಕ್ಕೂ ಹೆಚ್ಚು IT ಉದ್ಯೋಗಿಗಳು, ಮುಖ್ಯವಾಗಿ ಸಾಫ್ಟ್ವೇರ್ ಪರೀಕ್ಷೆ (ಸಾಫ್ಟ್‌ವೇರ್ ಟೆಸ್ಟಿಂಗ್) ಮತ್ತು ಇತರ ನಿರ್ವಹಣಾತ್ಮಕ ಕೆಲಸಗಳಲ್ಲಿ ಸ್ವಯಂಚಾಲಿತ ತಂತ್ರಜ್ಞಾನದಿಂದ ಉದ್ಯೋಗ ಕಳೆದುಕೊಂಡಿದ್ದಾರೆ.
ಒಂದು. ಸಾಫ್ಟ್ವೇರ್ ಪರೀಕ್ಷೆ. ಎರಡು. ಐಟಿ ಸಹಾಯಕ (IT Support) ಮತ್ತು ನಿರ್ವಹಣೆ. ಮೂರು. ಮಾಹಿತಿ ಪ್ರವೇಶ ಡೇಟಾ ಎಂಟ್ರಿ ಮತ್ತು ನಿರ್ವಹಣಾತ್ಮಕ ಕೆಲಸಗಳು. IT ಉದ್ಯಮದ ವರದಿಗಳ ಪ್ರಕಾರ, ಐವತ್ತು ಸಾವಿರ ಉದ್ಯೋಗಿಗಳು, ಮುಖ್ಯವಾಗಿ ಮೂರರಿಂದ ಏಳು ವರ್ಷಗಳ ಅನುಭವ ಹೊಂದಿರುವ ಸಿಬ್ಬಂದಿ, ಉದ್ಯೋಗ ಕಳೆದುಕೊಂಡಿದ್ದಾರೆ.
ಬೆಂಗಳೂರು ನಗರದಲ್ಲಿ ಕೃತಕ ಬುದ್ಧಿಮತ್ತೆ (AI) ಕಾರಣದಿಂದ ಉಂಟಾಗುವ ಸಕಾರಾತ್ಮಕ ಪರಿಣಾಮಗಳೆಂದರೆ ರಸ್ತೆ ಸಂಚಾರದ ತೀವ್ರತೆ ಕಡಿಮೆಯಾಗುವುದು ಹಾಗೂ ಗೃಹ ಬಾಡಿಗೆ ದರಗಳ ಇಳಿಮುಖವಾಗುವುದು. ಉದ್ಯೋಗ ಕಳೆದುಕೊಂಡ ಅನೇಕ ಜನರು ತಮ್ಮ ಶ್ರಮ ಅವಕಾಶಗಳಿಗಾಗಿ ಬೇರೆ ಪ್ರದೇಶಗಳಿಗೆ ಸ್ಥಳಾಂತರವಾಗಬಹುದು. ಇದರಿಂದ ಬೆಂಗಳೂರು ನಗರದಲ್ಲಿ ಜನಸಂದಣಿ ಮತ್ತು ವಾಹನ ಸಂಚಾರದ ದಟ್ಟಣೆ ತಗ್ಗುವ ಸಾಧ್ಯತೆ ಇದೆ. ಅಲ್ಲದೆ, ವಸತಿ ಬೇಡಿಕೆ ಕಡಿಮೆಯಾಗುವುದರಿಂದ ಬಾಡಿಗೆ ದರಗಳು ಸಹ ಇಳಿಯುವ ಸಾಧ್ಯತೆ ಇದೆ. ಇದರಿಂದ ಮಧ್ಯಮ ಮತ್ತು ಕೆಳಮಟ್ಟದ ಆದಾಯವಿರುವ ವಸತಿ ಗೃಹದ ಬಾಡಿಗೆದಾರರಿಗೆ ಹೆಚ್ಚಿನ ಲಾಭವಾಗಲಿದೆ.